ವರ್ಷ ಇನ್ನೇನು ಕಡೆಯಲ್ಲಿದೆ, ಹದಿಮೂರನೇ ವರ್ಷ ಕಳೆದು ಇನ್ನೊಂದು ವರ್ಷ ಕಳೆದ್ರೆ ಸರಿ ಅಷ್ಟೇ, ಮತ್ತೆ ಅವರು ಹೋಗುದು. ಅಂತಹ ಸಂದರ್ಭದಲ್ಲಿ ಒಂದು ಚಳಿಗಾಲ, ಚಳಿಗಾಲದಲ್ಲಿ ಚಳಿಗೆ ಕೂತಿದ್ದಾರೆ ರಾಮಚಂದ್ರ ಲಕ್ಷ್ಮಣ ಇಬ್ಬರು ಕೂಡ ಆಶ್ರಮದಿಂದ ಹೊರಗೆ ಕೂತಿದ್ದಾರೆ, ಕೂತು ಮಾತಾಡ್ಕೊಳ್ತಾ ಇದ್ದಾರೆ. ರಾಮಚಂದ್ರನಾದರೂ ಆಗ ತಾನೇ ಹೇಳ್ತಾನೆ, ಲಕ್ಷ್ಮಣ, ಕೈಕೇಯಿ ನಮಗೆ ಒಳ್ಳೇದೇ ಮಾಡಿದ್ಲು ಅಂತ. ಕೈಕೇಯಿಯನ್ನು ಬೈಬಾರ್ದು. ಯಾಕಂತ ಹೇಳಿದ್ರೆ ಕೈಕೇಯಿ ಅವತ್ತು ನಮ್ಮನ್ನ ಕಾಡಿಗೆ ಕಳಿಸದೇ ಇದ್ರೆ, ವರ ಕೇಳದೇ ಇದ್ರೆ ನಮಗೆ ಕಾಡು ಬರುವ ಪ್ರಸಂಗವೇ ಬರ್ತಾ ಇರಲಿಲ್ಲ. ಪಾಪ ಕಾಡಲ್ಲಿ ನೋಡಿ ಎಷ್ಟು ಋಷಿಮುನಿಗಳು ಕಷ್ಟಪಡ್ತಾ ಇದ್ದಾರೆ. ರಾಜನಾಗಿ ನಾಡಲ್ಲಿ ಕೂತ್ರೆ ಸಾಕ? ಯಾಕಂದ್ರೆ ಕಾಡು ಕೂಡ ನಮ್ಮ ಸಾಮ್ರಾಜ್ಯವೇ ತಾನೆ, ಅಲ್ಲಿರುವಂತಹ ಋಷಿಮುನಿಗಳನ್ನು ನೋಡ್ಕೊಳ್ಳುವುದು ನಮ್ಮ ಕರ್ತವ್ಯವೇ ತಾನೆ. ಅದು ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತಾ ಇತ್ತಾ? ಅದರಿಂದ ಕೈಕೇಯಿ ಒಳ್ಳೇದೇ ಮಾಡಿದ್ಲು, ಕೈಕೇಯಿ ಬಗ್ಗೆ ಯಾವತ್ತೂ ಕೆಟ್ಟದ್ದು ಎಣಿಸ್ಲಿಕ್ಕಿಲ್ಲ. ಈ ರೀತಿ ತಾನು ಮಾತಾಡ್ತಾ ಇದ್ದಾನೆ ರಾಮಚಂದ್ರ. ಮಾತಾಡ್ತಾ ಕೂತಿದ್ದಾನೆ. ಅಂಥ ಸಂದರ್ಭದಲ್ಲಿಯೇ ಅಲ್ಲಿಗೆ ಬಂದವಳು ಶೂರ್ಪನಖ. ಶೂರ್ಪನಖ ಅಂದ್ರೆ ಮತ್ಯಾರು ಅಲ್ಲ, ರಾವಣನ ತಂಗಿ, ರಾವಣನ ಒಡಹುಟ್ಟಿದ ತಂಗಿಯವಳು. ಇವನು ಯಾರು? ರಾವಣ ಯಾರು? ರಾವಣ ಸ್ವಲ್ಪ ಪೂರ್ವ ಇತಿಹಾಸ ತಿಳ್ಕೊಳ್ಳೋದು ಬಹಳ ಒಳ್ಳೆಯದು. ರಾವಣ ದೊಡ್ಡ ವಂಶದಲ್ಲೇನೋ ಬಂದವ, ವಂಶ ದೊಡ್ಡದವನು, ಪುಲಸ್ತ್ಯರ ವಂಶ, ಪುಲಸ್ತ್ಯ ಮುನಿಗಳ ವಂಶ. ಆದರೆ ಬುದ್ಧಿ ಮಾತ್ರ ಸರಿ ಇಲ್ಲ ಅಷ್ಟೇ. ಪುಲಸ್ತ್ಯರ ಮಗ ವಿಶ್ರವಸು ಅಂತ. ಆ ವಿಶ್ರವಸುವಿನ ಮಗನಾಗಿ ಬಂದವ, ಆದರೆ ತಾಯಿ ಸ್ವಲ್ಪ ಸರಿ ಇರಲಿಲ್ಲ. ರಾವಣನ ತಾಯಿ ಸರಿ ಇರಲಿಲ್ಲ. ಯಾರವಳು ಅಂತ ಹೇಳಿದ್ರೆ ಕೈಕಸಿ ಅಂತ. ರಾವಣನ ತಾಯಿ ಕೈಕಸಿ ಅಂತ. ಈ ಕೈಕಸಿ ಮತ್ಯಾರೋ ಅಲ್ಲ, ಸುಮಾಲಿ ಅಂತ ಒಬ್ಬ ದೈತ್ಯ. ಸುಮಾಲಿ ಎಂಬಂತಹ ದೈತ್ಯನ ಮಗಳು. ಈ ಸುಮಾಲಿ ಯಾರು ಅಂದ್ರೆ ಸುಕೇಶ ಅಂತ ಒಬ್ಬ ದೈತ್ಯ, ಅವನ ಮಗ. ಮೂವರು, ಮಾಲಿ, ಸುಮಾಲಿ, ಮಾಲ್ಯವಾನ್ ಅಂತ ಮೂವರು ರಾಕ್ಷ ದೈತ್ಯರು. ಈ ಮೂವರು ಕೂಡ ಬ್ರಹ್ಮನ ವರದಿಂದ ಅವಧ್ಯರಾಗಿ ಇಡೀ ಮೂರು ಲೋಕಕ್ಕೆ ಪೀಡೆ ಕೊಡ್ತಾ ಇದ್ರು. ಇವರ ಪೀಡೆಯನ್ನು ಸಹಿಸ್ಲಿಕ್ಕೆ ಸಾಧ್ಯವಾಗದೆ ಎಲ್ಲ ದೇವತೆಗಳು ವಿಷ್ಣುವಿನ ಹತ್ರ ಪ್ರಾರ್ಥನೆ ಮಾಡಿದಾಗ ವಿಷ್ಣು ಈ ಮೂವರನ್ನು ಕೂಡ ತಾನು ಕೊಲ್ಲಿಗೆ ಬಂದ. ಆಗ ಹೆದರಿ ಓಡಿ ಹೋದವ ಸುಮಾಲಿ. ಓಡಿ ಹೋಗಿ ಮುಚ್ಚಿಕೂತ ಪಾತಾಳದಲ್ಲಿ. ಮತ್ತೆ ಭಗವಂತ ಹೊರಟೋದ ಮೇಲೆ ನಾರಾಯಣ ಹೇಗಾದ್ರೂ ಸೇಡು ತೀರಿಸಬೇಕು ದೇವತೆಗಳಿಗೆ ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ಏನ್ ಮಾಡೋಣ ಏನ್ ಮಾಡೋಣ ಅಂತ ಹೇಳಿ, ನಾವು ದೈತ್ಯ ಸಂತಾನವೇ ಇವರಿಗೇನು ಮಾಡ್ಲಿಕ್ಕಾಗೋಲ್ಲ, ಅದಕ್ಕೆ ಯಾವನಾದರೂ ಒಳ್ಳೆ ಮೊಮ್ಮಗನನ್ನಾದರೂ ಪಡಿಬೇಕು ಅಂತ ಲೆಕ್ಕಾಚಾರ ಮಾಡಿ ಕೈಕಸಿಯನ್ನ ಕಳಿಸ್ಕೊಟ್ಟ. ಎಲ್ಲಿಗೆ ಅಂದ್ರೆ ವಿಶ್ರವಸುವಿನ ಮೇಲೆ. ಈ ವಿಶ್ರವಸು ಏನಿದ್ದಾರೆ, ವಿಶ್ರವಸು ತಪಸ್ಸು ಮಾಡ್ತಾ ಕೂತಿದ್ದ. ಆ ವಿಶ್ರವಸುವಿನ ಬಳಿಗೆ ತನ್ನ ಮಗಳನ್ನು ಕಳಿಸ್ಕೊಟ್ಟ ಕೈಕಸಿಯನ್ನ, ಹೋಗು, ಯಾವ ರೀತಿಯಿಂದಲಾದರೂ ವಿಶ್ರವಸುವನ್ನ ನೀನು ಒಲಿಸ್ಕೊ ಅಂತ. ಆ ವಿಶ್ರವಸು ಆದರೂ ಈ ಕೈಕಸಿ ಆದರೂ ವಿಶ್ರವಸುವಿನ ಬಳಿಗೆ ಬಂದು ತಾನು ಭಾರೀ ಸೇವೆ ಮಾಡಿದ್ಲು, ನಾಟಕ ಮಾಡಿದ್ಲು. ವಿಶ್ರವಸು ಅದಕ್ಕೆ ಮೆಚ್ಚಿ ತಾನು ವಿವಾಹವಾದ.
ಹಿಂದೆಯೇ ಒಂದು ಮಗ ಆಗಿದ್ದ ವಿಶ್ರವಸುವಿಗೆ. ವಿಶ್ರವಸು ಒಂದು ತಪಸ್ಸಿಗೆ ಕೂತಾಗ ಅಪ್ಸರಾಸ್ತ್ರೀಯರೆಲ್ಲ ಬರುದಂತೆ. ಇವರು ತಪಸ್ಸು ಕೆಡಿಸ್ಲಿಕ್ಕೆ ಸಿಟ್ಟು ಬಂತು. ಅದಕ್ಕೆ ವಿಶ್ರವಸು ಒಂದು ಶಾಪ ಕೊಟ್ಟುಬಿಟ್ಟ. ಯಾವ ಹೆಣ್ಣು ನನ್ನ ಕಣ್ಣು ಮುಂದೆ ಬಂದು ನಿಲ್ತಾಳೋ ಅವಳು ಕೂಡಲೇ ಬಸರಾಗಿ ಹೋಗ್ತಾಳೆ ಅಂತ. ಇದನ್ನು ಕೇಳಿದ ಕೂಡಲೇ ಯಾವ ಹೆಂಗಸರು ಎದುರಿಗೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಇದು ಫ್ರೀ ಗರ್ಭ, ಯಾರಿಗೆ ಬೇಕು ಅಂತ ಹೇಳಿ ಯಾವ ಹೆಣ್ಮಕ್ಳು ಮುಂದೆ ಬರಲಿಲ್ಲ. ಆದರೆ ಪಾಪ ತೃಣಬಿಂದು ಅಂತ ಒಬ್ಬ ರಾಜ, ಆ ರಾಜನ ಮಗಳಿಗೆ ಇದು ಗೊತ್ತಿಲ್ಲ. ಅವಳು ತಾನು ಬಂದ್ಲು ವಿಶ್ರವಸುವಿನ ಮುಂದೆ, ಗರ್ಭಿಣಿ ಆಗ್ಬಿಟ್ಲು. ಮುಂದೆ ತೃಣಬಿಂದು ರಾಜನಿಗೆ ಇದು ಗೊಂದ ಗೊತ್ತಾಗಿ ಅವಳನ್ನು ವಿವಾಹ ಮಾಡಿಕೊಟ್ಟ ವಿಶ್ರವಸುವಿಗೆ. ಆ ವಿಶ್ರವಸು ಹಾಗೂ ತೃಣಬಿಂದು ಅವಳು ಯಾರು ಅಂತ ಅವಳ ಹೆಸರು ಹೇಳಲ್ಲ. ಅವನಿಂದ ಬಂದವನೇ ಕುಬೇರ, ಉತ್ತರ ದಿಕ್ಕಿನ ಅಭಿಮಾನಿ, ಧನದ ಅಭಿಮಾನಿ ಕುಬೇರ. ನಂತರದವಳೆ ಕೈಕಸಿ. ಈ ಕೈಕಸಿ ವಿಶ್ರವಸುವನ್ನ ವಿವಾಹವಾಗಿ ಮೂರು ಗಂಡು ಮಕ್ಕಳನ್ನು ಪಡೆದ್ಲು. ಅವಳಲ್ಲಿ ಅವರಲ್ಲಿ ಮೊದಲನೇವನೇ ರಾವಣ, ಎರಡನೇವನು ಕುಂಭಕರ್ಣ, ವಿಭೀಷಣ ಮೂರನೇವನು, ನಾಲ್ಕನೆಯವಳು ಇವಳೆ ಶೂರ್ಪನಖ. ಇವಳು ಯಾಕೆ ಶೂರ್ಪನಖ ಅಂತ ಕರೀತಾರೆ ಅಂತ ಹೇಳಿದ್ರೆ, ಇವಳು ಒಂದೊಂದು ಉಗುರು ಕೂಡ ತಡಪೆ ಇದ್ದಾಗಿತ್ತಂತೆ. ಅಂದ್ರೆ ಈ ಮೊರ ಏನು ಅಕ್ಕಿಯನ್ನ ನಾವು ಶುದ್ಧ ಮಾಡ್ತೇವಲ್ವ, ಆ ರೀತಿ ಉಗುರುಗಳು ಇವಳುದು. ಒಂದೊಂದು ಉಗುರು ಅಂದ್ರೆ ಅಷ್ಟು ದೊಡ್ಡ ದೊಡ್ಡ ಉಗುರು. ನಿಜವಾಗಿ ರಾಕ್ಷಸ ಈ ರಾವಣ ಕುಂಭಕರ್ಣ ಇವರಿಬ್ಬರು ರಾಕ್ಷಸರ ಸ್ವಭಾವ ಉಳ್ಳವರು, ಶೂರ್ಪನಖೆಯು ರಾಕ್ಷಸ ಸ್ವಭಾವ ಉಳ್ಳವಳು. ಆದರೆ ಒಬ್ಬ ಮಾತ್ರ ವಿಭೀಷಣ, ಅವನು ದೈವ ಸ್ವಭಾವ ಉಳ್ಳವ. ಈ ಕೈಕಸಿಗೆ ಸಣ್ಣಲ್ಲಿಂದಲೂ ಕೂಡ ಸ್ಪರ್ಧೆ ಯಾರ ಮೇಲೆ ಅಂತ ಹೇಳಿದ್ರೆ, ಇನ್ನೊಬ್ಬಳಿದ್ದಾಳ ತನ್ನ ಸವತಿ ತೃಣಬಿಂದು ರಾಜನ ಮಗಳು. ಅವಳ ಮಗ ಕುಬೇರ ಭಾರೀ ಶ್ರೀಮಂತ, ಏನು ಪುಷ್ಪಕ ವಿಮಾನದಲ್ಲಿ ಎಲ್ಲ ಕಡೆ ಮೆರೀತಾನೆ, ಉತ್ತರ ದಿಕ್ಕಿನ ಅಭಿಮಾನಿ, ತನ್ನ ಮಕ್ಕಳಿಗೆ ಏನೂ ಇಲ್ಲ. ಅದನ್ನು ನೋಡಿ ಹೊಟ್ಟೆಗಿಚ್ಚು, ನೀವು ಪಡಿಬೇಕು ನೀವು ಪಡಿಬೇಕು, ಹೋಗ್ರಿ ತಪಸ್ ಮಾಡ್ರಿ ತಪಸ್ ಮಾಡ್ರಿ ಅಂತ ಕಳಿಸ್ಕೊಟ್ಲು. ಮೂವರನ್ನು ಕಳಿಸ್ಕೊಟ್ಲು ತಪಸ್ ಮಾಡ್ಲಿಕ್ಕೆ. ರಾವಣ, ಕುಂಭಕರ್ಣ, ವಿಭೀಷಣ ಮೂವರು ಚತುರ್ಮುಖನನ್ನ ಕುರಿತು ತಪಸ್ಸು ಮಾಡಿದರು. ರಾವಣನ ತಪಸ್ಸು ಮಾಡಿದ, ಕುಂಭಕರ್ಣನ ತಪಸ್ಸು ಮಾಡಿದ, ವಿಭೀಷಣನ ತಪಸ್ಸು ಮಾಡಿದ ಚತುರ್ಮುಖನನ್ನು ಕುರಿತು. ರಾವಣನಾದರೂ ಎಂಥ ಭಯಂಕರವಾದ ತಪಸ್ಸನ್ನು ಮಾಡಿದಾನೆಂದ್ರೆ, ಅವನಿಗೆ ಹುಟ್ಟಬೇಕಾದ್ರೆ ಹತ್ತು ತಲೆ ಇಪ್ಪತ್ತು ಕೈ ರಾವಣನಿಗೆ. ಒಂದೊಂದು ತಲೆಯನ್ನೇ ಕಡದು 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 ಆಹುತಿ ಹಾಕಿದ್ದಾನೆ. ಕಡೆಗೆ ಉಳಿದದು ಒಂದೇ ಒಂದು ತಲೆ. ಆ ತಲೆಯನ್ನು ಕಡದು ಹಾಕಬೇಕು ಅಂತ ಲೆಕ್ಕಾಚಾರ ಮಾಡಬೇಕಾದ್ರೇನೆ ಚತುರ್ಮುಖ ಬ್ರಹ್ಮ ಬಂದು ತಡೆದ, ಸಾಕು ಸಾಕು, ಒಂಬತ್ತು ತಲೆ ಕಳ್ಕೊಂಡು ಸಾಕು, ಈ ತಲೆ ಕಳ್ಕೊಳ್ಳೋದು ಬೇಡ, ನಿನಗೇನು ಬೇಕು ಕೇಳು ಅಂತ ಹೇಳಿದಾಗ ವರ ಕೇಳಿದ. ಅದೇ ಹಿಂದೆ ಹಿರಣ್ಯಕಶಿಪುವಾಗಿದ್ದಾಗ ಇವನೇ ಕೇಳಿದ ವರ, ಅದರಿಂದ ಸಾವು ಬರಬಾರ್ದು, ಇದರಿಂದ ಸಾವು ಬರಬಾರ್ದು, ರಾತ್ರಿ ಸಾವು ಬರಬಾರ್ದು, ರಾ ಅದೇ ಅದೇ ವರವನ್ನು ಮತ್ತೆ ಕೇಳಿದ. ಇಲ್ಲಿ ಏನೇನಿಲ್ಲ, ನನಗೆ ಮನುಷ್ಯ ಅವರಿಂದ ಅಂದ್ರೆ ಆ ದೇವತೆಗಳಿಂದ ಸಾವು ಬರಬಾರ್ದು, ದೈತ್ಯರಿಂದ ಸಾವು ಬರಬಾರ್ದು, ಅದರಿಂದ ಸಾವು ಬರಬಾರ್ದು, ಇದರಿಂದ ಸಾವು ಬರಬಾರ್ದು ಅಂತ. ಆದರೆ ಒಂದೇನೆಂದ್ರೆ ಇಲ್ಲಿ ಮನುಷ್ಯರಿಂದ ಸಾವು ಬರಬಾರದು ಅಂತ ಒಂದು ಕೇಳಲಿಲ್ಲ.
ರಾವಣ. ಕಾರಣ ಏನು ಅಂದ್ರೆ ಅವನಿಗೆ ಮನುಷ್ಯರು ಅಂದ್ರೆ ತಿರಸ್ಕಾರ, ಇವುಗಳೇನ್ ಮಾಡ್ತವೆ ಅಂತ. ಇವು ಇವುಗಳು ಬರೀ ತಿನ್ಲಿಕ್ಕಾಯ್ತಷ್ಟೇ, ಇನ್ಯಾವುದಕ್ಕೂ ಉಪಯೋಗ ಇಲ್ಲ ಈ ಮನುಷ್ಯರು ಅಂತ. ಅದರಿಂದ ಮನುಷ್ಯರಿಂದ ತನಗೆ ಭಯ ಇಲ್ಲ ಅಂತ ಹೇಳಿ ಮನುಷ್ಯರೆಂದೊಂದು ಕೇಳಲಿಲ್ಲ, ನಾನು ಸಾಯಬಾರ್ದು ಅಂತ. ಉಳಿದ ಯಾವುದರಿಂದಲೂ ನನಗೆ ಸಾಯಬಾರ್ದು, ಸಾವು ಬರಬಾರ್ದು ಅಂತ ಕೇಳಿದ್ದಾನೆ. ಮೂರು ಲೋಕದ ಆಧಿಪತ್ಯ ನನಗೆ ಬೇಕು ಅಂತ. ತಥಾಸ್ತು ತಥಾಸ್ತು ಅಂತ ಹೇಳಿದ ಚತುರ್ಮುಖ ಬ್ರಹ್ಮ. ಹೀಗೆ ಮೂರು ಲೋಕದ ಅಧಿಪತಿಯಾದ ರಾವಣ. ಅವನ ಹೆಸರು ನಿಜವಾಗ್ಲೂ ರಾವಣ ಅಂತಲ್ಲ, ಅವನ ಅಪ್ಪ ಇಟ್ಟ ಹೆಸರೇನು ಅಂದ್ರೆ ದಶಕಂಠ ಅಥವಾ ದಶಾನನ ಅಂತ, ಹತ್ತು ತಲೆ ಉಳ್ಳವ ಅಂತ. ಹ ಅವನಿಗೆ ರಾವಣ ಅಂತ ಹೆಸರು ಕೊಟ್ಟ ನಾಮಕರಣ ಬಿರುದದು ರಾವಣ ಅಂತ. ಯಾರು ಅಂತ ಹೇಳಿದ್ರೆ ಶಿವ ಕೊಟ್ಟದ್ದು. ಇವನು ಯಾವಾಗ ಬ್ರಹ್ಮನಿಂದ ವರ ಪಡೆದ, ಆಮೇಲೆ ಭಾರೀ ಮತ್ತನಾದ, ನನ್ನನ್ನು ಎದುರಿಸುವವರೇ ಯಾರಿಲ್ಲ, ನಾನು ಶಿವನನ್ನು ಸೋಲಿಸಿಬಿಡ್ತೇನೆ ಎಂದು ಹೋದ ಕೈಲಾಸಕ್ಕೆ. ಕೈಲಾಸಕ್ಕೆ ಹೋಗಿ ಕೈಲಾಸ ಪರ್ವತವನ್ನೇ ಬುಡಕ್ಕೆ ಕೈ ಹಾಕಿ ಮೇಲಕ್ಕೆ ಎತ್ತಲಿಕ್ಕೆ ಶುರು ಮಾಡಿದ್ನಂತೆ. ಶಿವ ಎಲ್ಲ ಇವನ ನನ್ಗೆ ಸನ್ ಸುದ್ದಿಗೆ ಬಂದಿದ್ದಾನಲ್ಲ ಅಂತ ಹೇಳಿ ಅಲ್ಲೇ ಒಮ್ಮೆ ಚೂರು ಮೆಟ್ಟಿದ್ದಂತೆ. ಕೂಡಲೇ ಕೈಲಾಸ ಪರ್ವತ ಕೆಳಕ್ಕೆ ತಾನು ಒತ್ತಿ ಕೂರ್ತಂತೆ. ರಾವಣನ ಕೈ ಮಧ್ಯಕ್ಕೆ ಸಿಕ್ಕಿಬಿತ್ತು. ಈ ಕೆಳಗೆ ಮೇಲೆ ಸಿ ಮಧ್ಯದಲ್ಲಿ ಸಿಕ್ಕಿಬಿದ್ದು ಬೊಬ್ಬೆ ಹೊಡಿಲಿಕ್ಕೆ ಶುರು ಮಾಡಿದ್ದಂತೆ. ಈ ರೀತಿ ಯಾವಾಗ ರಾವಣ ಜೋರಾಗಿ ಬೊಬ್ಬೆ ಹೊಡೆದ, ರಾವ ಅಂದ್ರೆ ಶಬ್ದ, ಈ ರೀತಿ ಭಯಂಕರವಾದ ಶಬ್ದ ಬೊಬ್ಬೆ ಹೊಡೆದದ್ರಿಂದ ಶಿವ ಹೇಳಿದ. ಆಮೇಲೆ ಶಿವನಿಗೆ ಶರಣಾದ, ಶಿವ ನನ್ನ ತಪ್ಪಾಯಿತು ಕ್ಷಮಿಸು ಅಂತ. ಶಿವ ಅನುಗ್ರಹ ಮಾಡಿದ. ಅನುಗ್ರಹ ಮಾಡಿ ಹೇಳ್ತಾನೆ, ಇವತ್ತಿನಿಂದ ನೀನ್ ರಾವಣ ಅಂತಾನೆ ಪ್ರಸಿದ್ಧ ಆಗು ಅಂತ. ಯಾಕಂದ್ರೆ ನನ್ನ ಮುಂದೆ ಈ ರೀತಿ ಬೊಬ್ಬೆ ಹೊಡೆದಿದೆಯಲ್ವಾ, ಅದಕ್ಕೆ ಬೊಬ್ಬೆ ಹೊಡೆದವನೇ ಬೊಬ್ಬೆ ಹೊಡೆದವ ಅಂತಾನೆ ನೀನು ಪ್ರಸಿದ್ಧನಾಗು ಅಂತ. ಇವನು ಬರೀ ಬೊಬ್ಬೆ ಹೊಡೆದವನಲ್ಲ, ಮತ್ತೆ ಇಡೀ ಪ್ರಪಂಚದವರಿಗೆ ಬೊಬ್ಬೆ ಹೊಡೆಸಿದವ, ಎಲ್ಲರಿಗೂ ದುಃಖ ಕೊಟ್ಟವ ಈ ರಾವಣ. ಇನ್ನೊಬ್ಬ ಕುಂಭಕರ್ಣ. ಕುಂಭಕರ್ಣನು ಕೂಡ ಚತುರ್ಮುಖ ಬ್ರಹ್ಮನನ್ನು ಕುರಿತು ತಾನು ತಪಸ್ಸು ಮಾಡಿದ. ಇವನು ವರ ಕೇಳಲಿಕ್ಕೆ ಸಿದ್ಧನಾದ. ಕೂಡಲೇ ದೇವತೆಗಳ ಹೆದರು ಬಿಟ್ರು. ಒಬ್ಬ ರಾವಣನೇ ಇನ್ನಿಲ್ಲದ ವರ ಕೇಳಿದ್ದಾನೆ, ಈ ನೀವು ತಮ್ಮ ಬೇರೆ ವರ ಕೇಳಿಬಿಟ್ಟ ಸಿಕ್ಕಾಬಟ್ಟೆ ಅಂತ ಹೇಳಿದ್ರೆ ನಮ್ಮ ಕತೆ ಏನು ಅಂತೇಳಿ ಕೂಡಲೇ ತಾವು ಪ್ರಾರ್ಥನೆ ಮಾಡ್ಕೊಂಡ್ರು ಸರಸ್ವತಿಗೆ, ನೀನೇನಾದ್ರೂ ಮಾಡಬೇಕು ಅಂತ. ಅವಳು ಹೋಗಿ ಇವನು ನಾಲಿಗೆಯಲ್ಲಿ ನಿಂತಳು. ಇವನು ವರ ಕೇಳಬೇಕು ಅಂತ ಹೇಳ್ಬೇಕಾದ್ರೆ ನಾಲಿಗೆಯಲ್ಲಿ ನಿಂತು ನಾಲಿಗೆಯನ್ನು ತಿರುಗಿಸಿದ್ಲು. ಅದಕ್ಕೋಸ್ಕರ ಏನೋ ಕೇಳಬೇಕಾದವನು ಏನೋ ಕೇಳಿಬಿಟ್ಟ. ನನಗೆ ಒಳ್ಳೆ ನಿದ್ರೆ ಬರುವಂತ ಅನುಗ್ರಹ ಮಾಡಿಬಿಡು ಅಂತ ಕೇಳಿದ. ನಿರಾ ನಿದ್ರಾವರ ನಿದ್ರಾವರವನ್ನು ಕೇಳಿದ ಕುಂಭಕರ್ಣ. ಹೀಗೆ ಅವನು ವರ್ಷಕ್ಕೆ ಹೆಚ್ಚು ನಿದ್ರೆಯೇ ಮಾಡುವುದು, ಅವನು ಏಳುವುದೇ ಕಮ್ಮಿ ಕುಂಭಕರ್ಣ. ಹೀಗೆ ನಿದ್ರಾವರವನ್ನು ಕೇಳಿದವ ಎರಡನೇವನು ಕುಂಭಕರ್ಣ. ಆದರೂ ಮಹಾಬಲಿಷ್ಠ, ಅವನೇನು ಅಸಾಮಾನ್ಯ. ಇವರಿಬ್ರು ಅಸಾಮಾನ್ಯರು. ಯಾಕಂದ್ರೆ ಇವರಿಬ್ರು ಈ ಭಗವಂತನ ದ್ವಾರಪಾಲಕರು, ಜಯ ವಿಜಯರು. ಅವರೇ ಶಾಪದಿಂದಾಗಿ ಇಂದ ಹಿರಣ್ಯಾಕ್ಷ ಹಿರಣ್ಯಕಶಿಪುವಾಗಿ ಬಂದವರು, ಅವರೇ ಇವಾಗ ರಾವ ಕುಂಭ ರಾವಣ ಕುಂಭಕರ್ಣರಾಗಿ ಬಂದಿದ್ದಾರೆ. ಇಷ್ಟಲ್ಲದೆ ಇಬ್ರು ದೈತ್ಯರು, ಹಿರಣ್ಯಾಕ್ಷ ಹಿರಣ್ಯಕಶಿಪು ಅಂತ ಇಬ್ರು ದೈತ್ಯರು, ಅವರು ಕೂಡ ಇವರೊಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿ ಮಹಾಬಲಿಷ್ಠರು. ಮೂರನೆಯವನು ವಿಭೀಷಣ. ಅವನು ಮಾತ್ರ ಧರ್ಮಾತ್ಮ. ಅವನು ಚತುರ್ಮುಖನನ್ನು ಕುರಿತು ಇವರೊಟ್ಟಿಗೆ ತಪಸ್ಸು ಮಾಡಿದ.
ತಪಸ್ ಮಾಡಿ ಚತುರ್ಮುಖ ಪ್ರತ್ಯಕ್ಷನಾದಾಗ ವರ ಕೇಳಿದ. ಏನಿನಗೆ ವರ ಬೇಕು ಅಂದ್ರೆ, ಯಾವತ್ತಿಂದ ಯಾವತ್ತಿಗೂ ಧರ್ಮದಿಂದ ನನ್ನ ಬುದ್ಧಿ ಆ ಕಡೆ ಈ ಕಡೆ ಹೋಗಬಾರ್ದು, ನಾನು ಧರ್ಮಾತ್ಮನಾಗಿರಬೇಕು ಅಂತ ವರ ಕೇಳಿದೆ. ಯಾಕಂದ್ರೆ ಇಂಥ ಅಧರ್ಮಿಕರ ಅಧಾರ್ಮಿಕರ ಪಾಪಿಗಳ ಪಕ್ಕದಲ್ಲಿ ಇದ್ರೆ ಇವ್ರು ಗಾಳಿ ಬೀಸಿದ್ರೆ ಸಾಕು, ನಾನೆಂಥ ಪಾಪಿ ಆಗ್ತೇನೋ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸು ಮಾತ್ರ ಸ್ವಚ್ಛವಾಗಿರಬೇಕು, ನಾನು ಧರ್ಮಾತ್ಮನಾಗಿರಬೇಕು ಅಂತ ಕೇಳಿದ. ತಥಾಸ್ತು ಅಂತ ಹಾಗೆ ವಿಭೀಷಣ ವಿಭೀಷಣನಿಗೆ ವರ ಕೊಟ್ಟಿದ್ದ. ಈ ಮೂವರಿಗೂ ಕೂಡ ತಪಸ್ಸು ಮಾಡಬೇಕಾದ್ರೆ ಸಹಾಯ ಮಾಡಿದವಳು ಯಾರು ಅಂದ್ರೆ ಇವಳು ಶೂರ್ಪನಖ. ಅದಕ್ಕಾಗಿ ರಾವಣನಿಗೆ ಈ ಶೂರ್ಪನಖ ಅಂದ್ರೆ ಭಾರಿ ಇಷ್ಟ. ಅದಕ್ಕೆ ಅವಳಿಗೆ ಗಂಡು ನೋಡಿ ಮದುವೆ ಮಾಡಿದ್ದ. ವಿದ್ಯುಜ್ಜಿಹ್ವ ಅಂತ ಒಬ್ಬ ಕಾಲಕೇಯರಲ್ಲಿ ಸೇರಿದವ, ಅವನನ್ನು ಮದುವೆ ಮಾಡಿಬಿಟ್ಟಿದ್ದ ಶೂರ್ಪನಖೆಗೆ. ಆದರೆ ಏನ್ ಮಾಡ್ತೀರಿ, ಇವಳ ಹಣೆ ಬರಹ ಸರಿಲಿಲ್ಲ, ಸರಿ ಇರಲಿಲ್ಲ. ಎಲ್ಲೋ ಒಂದ್ ಕಡೆ ಯುದ್ಧಕ್ಕೆ ರಾವಣ ಹೋಗಿದ್ನಂತೆ. ಒಟ್ಟಿಗೆ ಸೈನ್ಯದಲ್ಲಿ ಇವನು ಕೂಡ ಇದ್ದ, ಶೂರ್ಪನಖೆಯ ಗಂಡನೂ ಇದ್ದ, ಅಂದ್ರೆ ತನ್ನ ಭಾವ ಅವನು ಇದ್ದ. ಯುದ್ಧ ಮಾಡಬೇಕಾದ್ರೆ ರಾವಣ ಕತ್ತಿ ಬೀಸಿದ್ದ, ಗೊತ್ತಾಗ್ಲಿಲ್ಲ. ಆ ಕತ್ತಿ ಹೋಗಿ